ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಲಾಭ ತುಂಬಿ ತುಳುಕಲು ಒಂದೇ ಒಂದು ಸ್ವಸ್ತಿಕ್ ಇದ್ದರೆ ಸಾಕು. ಹಿಂದೂ ಧರ್ಮದಲ್ಲಿ ಓಂ ಚಿಹ್ನೆಗೆ ತುಂಬಾ ಮಹತ್ವವಿದೆ. ಹಾಗೆ ಸ್ವಸ್ತಿಕ್ ಗುರುತು ಅಥವಾ ಚಿಹ್ನೆಯು ವಿಶೇಷ ಮಹತ್ವವನ್ನು ಹೊಂದಿದೆ. ಯಾವುದೇ ಶುಭ ಕಾರ್ಯವನ್ನು ಮಾಡುವ ಮೊದಲು ಮನೆಗಳಲ್ಲಿ ಸ್ವಸ್ತಿಕ್ ಚಿಹ್ನೆಯ ಗುರುತನ್ನು ಹಾಕಲಾಗುತ್ತದೆ. ಈ ಸಂಪ್ರದಾಯ ಬಹಳ ಸಮಯದಿಂದ ನಡೆಯುತ್ತಿದೆ. ಜೈನ ಧರ್ಮ ಮತ್ತು ಬೌದ್ಧ ಧರ್ಮದಲ್ಲೂ ಸ್ವಸ್ತಿಕ್ ಗುರುತುಗಳನ್ನು ಹಾಕುವ ಸಂಪ್ರದಾಯವಿದೆ. ಸ್ವಸ್ತಿಕ್ ಎಂಬ ಪದದಲ್ಲಿ ಸು ಎಂದರೆ ಶುಭ ಮತ್ತು ಅಸ್ತಿ ಎಂದರೆ ಇರಬೇಕು. ಹಿಂದೂ ಧರ್ಮದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವ ಮೊದಲು ಗಣೇಶ ಮತ್ತು ಸ್ವಸ್ತಿಕ್ ಎಂಬ ಗುರುತು ಹಾಕಲಾಗುತ್ತದೆ. ಸ್ವಸ್ತಿಕ್ ಮಾಡಿದ ನಾಲ್ಕು ಸಾಲುಗಳ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳಿವೆ. ಸ್ವಸ್ತಿಕದ ಈ ನಾಲ್ಕು ಸಾಲುಗಳು ಪೂರ್ವ, ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ ಎಂಬ ನಾಲ್ಕು ದಿಕ್ಕುಗಳ ಕಡೆಗೆ ಸೂಚಿಸುತ್ತವೆ ಎಂದು ಕೆಲವರು ನಂಬುತ್ತಾರೆ. ಅದೇ ಸಮಯದಲ್ಲಿ ಈ ನಾಲ್ಕು ಸಾಲುಗಳು ನಾಲ್ಕು ವೇದಗಳ ಸಂಕೇತವೆಂದು ಕೆಲವರು ಹೇಳುತ್ತಾರೆ. ಇನ್ನು ಕೆಲವರು ಈ ನಾಲ್ಕು ಸಾಲುಗಳು ಬ್ರಹ್ಮದೇವರ ನಾಲ್ಕು ತಲೆಗಳನ್ನು ಪ್ರತಿನಿಧಿಸುತ್ತವೆ ಎಂದು ಹೇಳುತ್ತಾರೆ. ಸ್ವಸ್ತಿಕ್ ಯಾವಾಗಲೂ ಕೆಂಪು ಬಣ್ಣದಿಂದ ಚಿತ್ರಿಸಲಾಗುತ್ತದೆ, ಏಕೆಂದರೆ ಕೆಂಪು ಬಣ್ಣವು ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಹಿಂದೂ ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ಅಥವಾ ಯಾವುದೇ ಶುಭ ಕೆಲಸವನ್ನು ಮಾಡುವಾಗ ಕೆಂಪು ಬಣ್ಣವನ್ನು ವಿಶೇಷವಾಗಿ ಬಳಸಲಾಗುತ್ತದೆ. ವಾಸ್ತು ದೋಷವನ್ನು ತೆಗೆದುಹಾಕಲು ಸ್ವಸ್ತಿಕ್ವನ್ನು ವಿಶೇಷವಾಗಿ ಬಳಸಲಾಗುತ್ತದೆ. ಮನೆಯ ಮುಖ್ಯ ದ್ವಾರದ ಮೇಲುಗಡೆ ಸ್ವಸ್ತಿಕ್ ಗುರುತು ಹಾಕುವುದರ ಮೂಲಕ ಮನೆಯ ಎಲ್ಲ ರೀತಿಯ ವಾಸ್ತು ಸಮಸ್ಯೆಗಳನ್ನು ನಿವಾರಣೆ ಮಾಡಿದಂತಾಗುತ್ತದೆ ಎನ್ನುವ ನಂಬಿಕೆಯಿದೆ. ಅಂತಹ ಮನೆಯಲ್ಲಿ ಎಂದಿಗೂ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ. ವ್ಯವಹಾರದಲ್ಲಿ ನಷ್ಟವಾಗುತ್ತಿದ್ದರೆ ಅಥವಾ ಪದೇ ಪದೇ ವ್ಯವಹಾರದಲ್ಲಿ ನಷ್ಟವನ್ನು ಅನುಭವಿಸುತ್ತಿದ್ದರೆ ಆಗ ನೀವು ಈಶಾನ್ಯ ದಿಕ್ಕಿನಲ್ಲಿ ಸತತ ಏಳು ಗುರುವಾರ ಒಣ ಅರಿಶಿನದೊಂದಿಗೆ ಸ್ವಸ್ತಿಕ್ ಗುರುತು ಮಾಡಿ. ಇದರಿಂದ ವ್ಯವಹಾರದಲ್ಲಿ ಲಾಭ ದೊರೆಯಲು ಪ್ರಾರಂಭವಾಗುತ್ತದೆ. ಸ್ವಸ್ತಿಕದ ಗುರುತು ಮಾಡಿದ ಪೆಟ್ಟಿಗೆಯಲ್ಲಿ ಹಣ ಅಥವಾ ಚಿನ್ನಾಭರಣ ಇಡುವುದು ಕೂಡ ನಿಮ್ಮ ಸಂಪತ್ತು ವೃದ್ಧಿಸಲು ಸಹಾಯಕಾರಿ. ಆದರೆ ಇದನ್ನು ಆಗಾಗ ಧೂಳು ತೆಗೆಯುತ್ತಾ ಸ್ವಚ್ಛ ಮಾಡುತ್ತಿರಬೇಕು.
ನೀವು ಕೆಲವು ಕೆಲಸಗಳಲ್ಲಿ ಯಶಸ್ಸನ್ನು ಬಯಸಿದರೆ ಮನೆಯ ಉತ್ತರ ದಿಕ್ಕಿನಲ್ಲಿ ಒಣ ಅರಿಶಿನದೊಂದಿಗೆ ಸ್ವಸ್ತಿಕ್ ಗುರುತು ಮಾಡಿ. ಇದರಿಂದ ನೀವು ಪ್ರತಿ ಕೆಲಸದಲ್ಲೂ ಯಶಸ್ಸನ್ನು ಪಡೆದುಕೊಳ್ಳುತ್ತೀರಿ. ಯಾವುದೇ ಕೆಲಸಕ್ಕೆ ಮನೆಯಿಂದ ಹೊರಡುವಾಗ ಮನೆ ದೇವರಿಗೆ ನಮಸ್ಕರಿಸಿದಂತೆಯೇ ಸ್ವಸ್ತಿಕಕ್ಕೂ ಒಂದು ನಮಸ್ಕಾರ ಸಲ್ಲಿಸಿ. ಧರ್ಮ ಕಾರ್ಯ ನಡೆಯುವ ಮನೆಯಲ್ಲಿ ದೇವತೆಗಳು ಬಂದು ಸ್ವಸ್ತಿಕದಲ್ಲಿ ನೆಲೆಸುತ್ತಾರೆ ಎಂಬ ನಂಬಿಕೆಯಿದೆ. ಈ ದೇವತೆಗಳು ನಿಮಗೆ ಯಶಸ್ಸು ತಂದುಕೊಡುತ್ತಾರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.